ಎಲ್ಲೋ ಕಣೋ ಶ್ರುತಿ, ಗಂಟ್ಲಲ್ಲಿ ಕೊಬ್ಬರಿ ತಗ್ಲಾಕೊಂಡಿರೋ ಕೋತಿ ಥರ ಓಡಾಡ್ತಾ ಇದೀಯಾ? ಬರ್ತಾಳೆ ಕಣಮ್ಮ, ಬರ್ತೀನಿ ಅಂತ ಹೇಳ್ತಿದ್ದಾಳೆ. ಆ ನಿಮ್ಮಿಬ್ಬರದು ವೆಡ್ಡಿಂಗ್ ಆ್ಯನಿವರ್ಸರಿ ಕಣೋ. ಜೊತೆಗೆ ಬರಬೇಕು, ಜೊತೆಗೆ ಇರಬೇಕು, ಜೊತೆಗೆ ಓಡಾಡಬೇಕು, ಜೊತೆಗೆ ತಿನ್ನಬೇಕು, ಜೊತೆಗೆ ಇದ್ದು ಲಾಸ್ಟಲ್ಲಿ ಹೋಗ್ಬೇಕು ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರಂಗನಾಥ್ ಬಂದ್ಬಿಟ್ಟು, ಎಲ್ಲ ಕಣಪ್ಪ ಶ್ರುತಿ ಅಂತ ಕೇಳ್ದೆ. ಅಪ್ಪ ಬರ್ತೀನಿ ಅಂತ ಹೇಳಿದಳಪ್ಪ, ಡಬ್ಬಿಂಗ್ ಇದೆ ಅಂತ ಹೋಗಿದ್ದಾಳೆ, ಬರ್ತೀನಿ ಅಂತ ಹೇಳಿದಾಳಪ್ಪ ಅಂತ ಹೇಳ್ತಾನೆ ರವಿ ಇದ್ಕೊಂಡು. ಆದರೆ ಅವಳು ಇನ್ನೂ ಹೊರಟಿಲ್ವಾ ಅಂತ ಕೇಳ್ತಾನೆ ರಂಗನಾಥ್. ಆಗ ಮನೋಜ ಬಂದು, ಯಾಕೆ ರವಿ ಟೆನ್ಷನಲ್ಲಿದ್ದೀಯಾ ಅಂತ ಕೇಳ್ತಾನೆ ಮನೋಜ್. ಏನನ್ನ ಪ್ರಾಬ್ಲಮ್ಮಾ ಅಂತ ಕೇಳ್ತಾನೆ ಮನೋಜ. ಇಲ್ಲ ಕಣೋ, ನಾನು ಆರಾಮಾಗಿದ್ದೀನಿ ಅಂತ ಹೇಳ್ತಾನೆ. ಇಲ್ಲ ಕಣೋ, ನೀನು ಆರಾಮಾಗಿಲ್ಲ, ಏನೋ ತೊಂದರೆ ಇದೆ ಹೇಳು ಅಂತ ಹೇಳ್ತಾನೆ ಮನೋಜ. ಆಗ ಶಾಂತಿ ಇದ್ಕೊಂಡು, ಈಗಲೂ ಆಗಲೂ ನೆಂಟರುಗಳೆಲ್ಲ ಬರೋಪಟ್ಟಿಗೆ ಶ್ರುತಿ ಇರಬೇಕು, ಹಾಗೆ ನೀವಿಬ್ಬರು ಜೊತೆಯಲ್ಲಿದ್ರೇ ಸರಿ, ನೆಂಟರುಗಳೆಲ್ಲ ಬಂದು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡೋಂಗೆ ಮಾಡಬೇಡ ಅಂತ ಬೈತಾ ಇರ್ತಾಳೆ ಶಾಂತಿ. ಶಾಂತಿ ಗಂಡ ಹೇಳ್ದಂಗೆ ಹೆಂಡ್ತಿ ಕೇಳಬೇಕು ಅಂತ ಮೊದಲಿಂದನೂ ಹೇಳ್ಕೊಂಬಂದಿದ್ದೀನಲ್ಲ ನಾನು ನಿನಗೆ ಅಂತ ಹೇಳ್ತಾ ಇರ್ತಾಳೆ. ಆಗ ರಂಗನಾಥ್, ಎಲ್ಲಿ ನನ್ನ ಮಗ ನೋಡಿಕೊಂಡು ನಾನು ಒಂದು ಸತಿ ಹೇಳು ಅಂತ ಕೇಳ್ತಾನೆ. ಇನ್ನೇನು ರೀ, ನಾನು ಕೂಡ ನಿಮಗೆ ಹೇಳೇನೆ ಮಾಡೋದು, ನಿಮ್ಗೆ ಹೇಳ್ದಿರ ಏನನ ಮಾಡ್ತೀನಾ ಅಂತ. ಎಲ್ಲ ಬಂದು ಮುಗಿದ ಮೇಲೆ ಹೇಳ್ತೀಯಾ, ಮುಗ್ದಿದ್ದಾದಮೇಲೆ ತಾನೇ ನೀನು ನನಗೆ ತಿಳಿಸೋದು ಅಂತ ಹೇಳ್ದೆ. ಅಲ್ಲಿಗೆ ಕಸ್ತೂರಿ ಬರ್ತಾಳೆ. ಆಗ ರಂಗನಾಥ್, ನಮ್ಮ ಮನೆಯ ಬ ಅವಿಭಾಜ್ಯ ಬರ್ತಿದೆ, ಹೋಗಿ ಕರ್ಕೊಂಬ ಅಂತ ಹೇಳ್ತಾರೆ. ಆಗ ಶಾಂತಿ ಹೋಗಿ ಕಸ್ತೂರಿ ಬಾಬಾ ಅಂತ ಒಳಗೆ ಕರ್ಕೊಂಬರ್ತಾಳೆ. ಆಗ ರವಿನ ಎಲ್ಲಪ್ಪ ಶ್ರುತಿ ಅಂತ ಕೇಳಿದಾಗ ಶ್ರುತಿನ ಬರ್ತಾಳೆ ಅಂದ್ಬಿಟ್ಟು ಅಲ್ಲಿಗೆ ಶಾಂತಿ ಮಾತು ಮರೆಸ್ತಾಳೆ. ಮನೋಜ್ ಬಂದು ತಿರ್ಗಾ ಅಲ್ಲೇ ರವಿ ಆ್ಯನಿವರ್ಸರಿ ಮಾಡಿಸ್ಕೊತಾ ಇದೀಯಾ ಅಂತ ಹೇಳ್ತಿದ್ದಂಗೆ ರವಿ ಮನೋಜ್ ಫ್ರೆಂಡ್ ಬಂದು ಕರೆದು ಅವನು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ರವಿ ಸುಮ್ಮನೆ ನಿಂತಿರ್ತಾನೆ. ಹೀಗೆ ಆ್ಯನಿವರ್ಸರಿ ಶುಭಾಶಯಗಳು ಅಂತ ಹೇಳಿ ಅಲ್ಲಿಂದ ಮನೋಜನ ಕರ್ಕೊಂಡು, ಬ್ರೋ ಇಲ್ಲಿ ಪಾರ್ಟಿ ಇರ್ತೈತಂತ ಬಂದೆ, ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದೆ, ಪಾರ್ಟಿ ಇರ್ತೈತಲ್ಲ ಬ್ರೋ ಅಂತ ಕೇಳ್ತಾನೆ ಮನೋಜ್ ಫ್ರೆಂಡು. ಆಗ ಇದು ಫ್ಯಾಮಿಲಿ ಫಂಕ್ಷನ್ನು ಬ್ರೋ, ಇಲ್ಲೆಲ್ಲ ಪಾರ್ಟಿ ಇರಲ್ಲ, ಪಾರ್ಟಿ ಮುಗಿದ್ಮೇಲೆ ನಿಮಗೆ ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳ್ತಾನೆ ಮನೋಜ. ಬನ್ನಿ ಕುತ್ಕೊ ಬನ್ನಿ ಅಂತ ಅಲ್ಲಿ ಕುಳಿಸ್ತಾನೆ ಮನೋಜ. ಆಗ ಅವರ ಫ್ರೆಂಡನ್ನು. ರವಿ ಚಿತ್ರದ ಮುಂದೆ ನಿಂತ್ಕೊಂಡು ಮಾತಾಡ್ತಿರ್ತಾನೆ. ಆಗ ಶ್ರುತಿ ಅವರ ಅಪ್ಪ ಅಮ್ಮ ಬಂದಾಗ ರವಿ ರೆಸ್ಪಾನ್ಸ್ ಮಾಡೋದಿಲ್ಲ. ಆಗ ಅವರಿಬ್ಬರು ಒಳಗಡೆ ಹೋಗ್ತಾರೆ. ಆಗ ರವಿ ಸೈಲೆಂಟ್ ಆಗುತ್ತಾನೆ. ಅಲ್ಲಿಗೆ ಶಾಂತಿ ಬಂದು, ಓಹೋ ಬನ್ನಿ ಬೀಗ್ರೆ ಅಂತ ಕರೀತಾಳೆ ಶಾಂತಿ. ನಿಮ್ಮ ರವಿ ಯಾಕೆ ಮಾತಾಡಿಸಿದ್ರು ಮಾತಾಡಿಸ್ತಾ ಇಲ್ಲ, ಶ್ರುತಿ ಎಲ್ಲಿದ್ದಾಳೆ ಅಂತ ಕೇಳ್ತಾರೆ ಬೀಗರು. ಆಗ ಶಾಂತಿ ಇದ್ಕೊಂಡು, ಹೌದಾ ಕುತ್ಕೊಳ್ರಿ ನೀವು, ನಾನು ಮಾತಾಡಿ ಬರ್ತೀನಿ ಅಂತ ಹೇಳ್ತಾಳೆ ಶಾಂತಿ. ನೀವೇ ಸ್ವಲ್ಪ ಸೀರಿಯಸ್ ಆಗಿ ಹೇಳಿ ಹೇಳೇನ್ರಿ ಅಂತ ಹೇಳ್ತಾರೆ. ಆಗ ಆಯಿತು ಮಾವ ಹೇಳ್ತೀನಿ ಅಂತ ಹೇಳ್ತಾನೆ ರವಿ. ಆಯಿತು ನೀವು ನಡೀರಿ, ಜ್ಯೂಸ್ ಕುಡಿ ನಡೀರಿ, ಕುತ್ಕೊ ನಡೀರಿ ಅಂತ ಹೇಳ್ತಾರೆ ರವಿ. ನಡೀರಿ ಬನ್ನಿ ಬನ್ನಿ ನೀವು ಜ್ಯೂಸ್ ಕುಡಿ ಬನ್ನಿ ಅಂತ ಶಾಂತಿ ಅಲ್ಲಿಂದ ಕರ್ಕೊಂಡು ಹೊರಡ್ತಾಳೆ. ಅಲ್ಲಿಗೆ ಪೂಜೆ ಬಂದು ಹಾಯ್ ಹ್ಯಾಪಿ ಆ್ಯನಿವರ್ಸರಿ ಅಂತ ಹೇಳ್ತಾರೆ. Thank you ಅಂತ ಹೇಳ್ತಾನೆ. ಎಲ್ಲಿ ಶ್ರುತಿ ಅವರು ಇನ್ನು ಸ್ವಲ್ಪ ಹೊತ್ತು ಬಂದ್ಬಿಡ್ತಾರೆ, ಡಬ್ಬಿಂಗ್ ಹೋಗಿದ್ದಾರೆ ಅಂತ ಹೇಳ್ತಾನೆ ರವಿ.
ಈ ಕಡೆ ರೋಹಿಣಿ ಪೂಜನ್ ನೋಡಿ, ಏಲೇ ಪೂಜಾ ಅಂತ ಅಂತಾರೆ. ಆಗ ನೀನು ಬರಲ್ಲ ಅಂದ್ಕೊಂಡಿದ್ದೆ ರೇ ನಾನು ಅಂತ ಹೇಳ್ತಾಳೆ ರೋಹಿಣಿ. ಅದು ಹಿಂಗೆ ಬರಲ್ಲ ಅಂದ್ಕೊಂಡೆ ನೀನು, ನೀನು ಕರೆದ ಮೇಲೆ ನಾನು ಬರ್ದಿರೇ ಇರ್ತೀನಾ ಅಂತ ಹೇಳ್ತಾಳೆ ಪೂಜಾ. ಅವರಿಬ್ಬರು ಸೂರ್ಯ ಮೀನಾ ಎಲ್ಲ ಅಂತ ಕೇಳ್ತಾಳೆ ಪೂಜಾ. ಯಾಕೆ ಅವರು ಇವಾಗ ಅಂತ ಕೇಳ್ತಾಳೆ ರೋಹಿಣಿ. ಅದಕ್ಕಿದ್ಕೊಂಡು ಪಟಾಕಿ ಯಾರದೇ ಆಗಿದ್ದರೂ ಹಚ್ಚೋರು ನಾವೇ ಆಗಿರಬೇಕು ಅಂತಾರೆ ಅವರಿಬ್ಬರು. ಅದಕ್ಕೆ ಕೇಳಿದೆ ಎಲ್ಲಿದ್ದಾರೆ ಅಂತ ಹೇಳ್ತಾಳೆ. ಆಮೇಲೆ ಇದ್ಕೊಂಡು ಪೂಜಾ, ಅವರು ರೊಮ್ಯಾಂಟಿಕ್ ಜೋಡಿ ಅಲ್ಲ, ಯಾವುದೇ ಫಂಕ್ಷನ್ನಲ್ಲಾದರೂ ಅವರಿಬ್ಬರು ತುಂಬ ಚೆನ್ನಾಗಿ ಕಾಣಿಸ್ತಾರೆ ಅಂತ ಹೇಳ್ತಾಳೆ ಪೂಜಾ. ಓಹೋ, ನೀನು ಇಲ್ಲಿಗೆ ಬಂದಿರೋದು ನಾನು ಕರೆದೆ ಅಂತ ಅಲ್ಲ, ಅವರಿಬ್ಬರು ನೋಡೋದಕ್ಕೆ ಬಂದಿದ್ದೀಯಾ ಅಂತ ಕೇಳ್ತಾಳೆ ರೋಹಿಣಿ. ಅದಕ್ಕೆ ಪೂಜೆ ಎದ್ಕೊಂಡು, ಅಯ್ಯೋ ದೇವರೇ, ನೀನು ನನ್ನ ಫ್ರೆಂಡು ಕಣೆ, ನೀನು ಕರೆದಿರೋದಕ್ಕೆ ಬಂದಿರೋದು, ಅದೇನೋ ಅರ್ಜೆಂಟ್ ಕೆಲಸ ಅಂತ ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ಪೂಜೆ ಎದ್ಕೊಂಡು, ನಾವಿಬ್ಬರು ಒಂದೇ ಕಲರ್ ಶಾಲ್ ಸ್ಯಾರಿ ಹಾಕಿದ್ದೀರಲ್ಲ, ಬಾ ಒಂದು ಫೋಟೋ ತೊಗೊಳೋಣ ಅಂತ ಹೇಳ್ತಾಳೆ ರೋಹಿಣಿಗೆ. ಈ ಕಡೆ ರವಿ ನಿಂತಿದ್ದಾಗ ಅಲ್ಲಿಗೆ ಚೇತನ್ ಬರ್ತಾನೆ. ಹ್ಯಾಪಿ ಆ್ಯನಿವರ್ಸರಿ ಕಣೋ ಅಂತ ಹೇಳ್ತಾರೆ. ಹಾಂ ಸರಿ ಸರಿ ಅಂತ ಹೇಳ್ತಾರೆ. ಆಗ ಯಾಕೋ ಟೆನ್ಷನಲ್ಲಿದ್ದೀಯಾ ಅಂತಂದರೆ, ಇಲ್ಲ ಕಣೋ ಟೆನ್ಷನ್ ಏನಿಲ್ಲ, ಆರಾಮಾಗಿದ್ದೀನಿ ಅಂತ ಹೇಳ್ತಾನೆ ರವಿ. ಸರಿ ಸೂರ್ಯ ನನಗೆ ಫೋನ್ ಮಾಡಿ ಎಲ್ಲ ಹೇಳಿದ್ದಾನೆ, ನಿನ್ನ ಜೊತೆ ಇದ್ದು ನೀನು ನೋಡ್ಕೋ ಅಂತ ಕಳಿಸಿದ್ದಾನೆ, ತುಂಬ ಟೆನ್ಷನ್ ಆಗ್ತಿದೆಯಾ, ಸರಿ ಟೆನ್ಷನ್ ಮಾಡ್ಕೊಂಬೇಡ ಅಂತ ಹೇಳ್ತಾನೆ. ತುಂಬ ಟೆನ್ಷನ್ ಆಗ್ತಿದೆ ಕಣೋ ಅಂತ ಹೇಳ್ತಾನೆ ರವಿ. ಅವರಿಬ್ಬರು ಹೋಗಿದ್ದಾರೆ ಅಂದರೆ ಸಿಸ್ಟರ್ ಎಲ್ಲಿದ್ದರೂ ಕರ್ಕೊಂಬರ್ತಾರೆ ಕಣೋ, ನೀನು ಟೆನ್ಷನ್ ಆಗಬೇಡ ಕಣೋ ಅಂತ ಹೇಳ್ತಾನೆ ಚೇತು. ಇವತ್ತು ಎಂಥ ಒಳ್ಳೆ ದಿನ, ಇವತ್ತು ಖುಷಿಯಾಗಿ ಸ್ಮೈಲ್ ಮಾಡು ಸ್ಮೈಲ್ ಮಾಡು ಅಂತಲೇ ಹೇಳ್ತಾನೆ. ಇವಾಗ ನೋಡಪ್ಪ ನಿನ್ನ ಮುಖ ಹಾಲು ಜೇನು ಥರ ಹೊಳಿತಾ ಇದೆ ಅಂತ ಹೇಳ್ತಾನೆ ಚೇತನ್. ಸರಿ ನಡಿ ಒಳಗಡೆ ಹೋಗೋಣ ಅಂತ ಕರ್ಕೊಂಡು ರವಿ ಒಳಗಡೆ ಹೋಗುತ್ತಾನೆ. ಒಳಗಡೆ ಹೋಗಿದ ತಕ್ಷಣ ಅವ್ರ ಅತ್ತೆ ಮಾವ ಎಲ್ಲಪ್ಪ ಶ್ರುತಿ ಬಂದೇ ಇಲ್ಲ ಅಂತ ಕೇಳ್ತಾರೆ. ಇಷ್ಟೊತ್ತಿಗೆ ಡಬ್ಬಿಂಗ್ ಮುಗ್ದಿತ್ತೆ ಸ ಮಾವ ಬರ್ತಾಳೆ ಅಂತ ಹೇಳ್ತಾರೆ. ಇನ್ನೂ ಫಂಕ್ಷನ್ನೇ ಸ್ಟಾರ್ಟ್ ಆಗಿಲ್ಲ ಅಂತ ಕೇಳಿದಾಗ, ಫಂಕ್ಷನ್ ಇನ್ನೇನು ಮಾವ ಸ್ಟಾರ್ಟ್ ಮಾಡೋಣ, ಶ್ರುತಿ ಇಲ್ದಿರನಾ? ಇಲ್ಲ ಮಾವ ಬರ್ತಾಳೆ, ಅಷ್ಟೊತ್ತಿಗೆ ಡ್ಯಾನ್ಸ್ ಪ್ರೋಗ್ರಾಮ್ ಇದೆಯಲ್ಲ ಡ್ಯಾನ್ಸ್ ಮಾಡ್ಸೋಣ ಅಂತ ಹೇಳ್ತಾಳೆ ರವಿ. ಆಗ ಶಾಂತಿಗೆ ಹೋಗಿ, ಅಮ್ಮ ಇಲ್ಲೆಲ್ಲ ಕಾಯ್ತಿದ್ದಾರೆ, ಎಲ್ಲರಿಗೂ ಹೇಳಮ್ಮ ಡ್ಯಾನ್ಸ್ ಆಡೋದಕ್ಕೆ ನಿಮ್ಮ ಹುಡುಗರಿಗೆ ಅಂತ ಹೇಳ್ತಾಳೆ. ಆಗ ನಿಂದೇ ಫಸ್ಟೇ ಫಂಕ್ಷನ್ನು ಆಗಲಿ ನಡಿಯೇ ಡ್ಯಾನ್ಸ್ ಮಾಡು ಅಂತ ಕಸ್ತೂರಿ ಹೇಳ್ತಾಳೆ. ಶಾಂತಿ ಮಕ್ಕಳಿಗೆ ಹೇಳು ಡ್ಯಾನ್ಸ್ ಮಾಡ್ತಾರೆ. ಮಕ್ಕಳ ಸರಿ ಕಣೆ ಹೇಳ್ತೀನಿ ಅಂತ ಹೋಗ್ತಾಳೆ. ಮಕ್ಕಳ ಇವಾಗ ನೀವೆಲ್ಲ ಡ್ಯಾನ್ಸ್ ಮಾಡಬೇಕು ಆಯಿತಾ ಅಂತ ಹೇಳ್ತಾರೆ. ಮೇಡಮ್ ನಾವು ಡ್ಯಾನ್ಸ್ ಪ್ರಾಕ್ಟೀಸೇ ಮಾಡಿಲ್ಲ ಅಂತ ಹೇಳಿದ್ರೆ, ಅಯ್ಯೋ ಏನಿಲ್ಲ ಭರತನಾಟ್ಯ ಮಾಡಬೇಕಂತಲೇ ಇಲ್ಲ, ನಿಮ್ಗೆ ಯಾವ ಡ್ಯಾನ್ ಹಾಡಿಗೆ ಡ್ಯಾನ್ಸ್ ಆಡಬೇಕೋ ಆ ಹಾಡಿಗೆ ಡ್ಯಾನ್ಸ್ ಆಡಿ ಆಯಿತಾ, ಚೆನ್ನಾಗಿ ಆಡಿ ಅಂತ ಹೇಳ್ತಾಳೆ ಶಾಂತಿ. ಶಾಂತಿ ನನ್ನ ಸ್ಟೂಡೆಂಟ್ ಎಲ್ಲ ಡ್ಯಾನ್ಸ್ ಮಾಡ್ತಾರೆ, ಎಲ್ಲರೂ ಚೆನ್ನಾಗಿ ನೋಡಿ ಅಂತ ಹೇಳ್ತಾಳೆ ಶಾಂತಿ. ಅಮ್ಮ ನೀನು ಮಾಡಮ್ಮ ಡ್ಯಾನ್ಸು ಅಂತ ಹೇಳ್ತಾನೆ ರವಿ. ಆಯ್ ನಾನು ಶ್ರುತಿ ಬಂದಮೇಲೆ ಮಾಡ್ತೀನಿ ಕಣೋ, ಅವಳು ನೋಡಬೇಕಲ್ಲ ಅಂತ ಹೇಳ್ತಾಳೆ ಶಾಂತಿ. ಸರಿ ಅಮ್ಮ ಆಯಿತು ಅಂತ ಹೇಳ್ತಾನೆ ರವಿ. ಹಾಗೆ ಅಲ್ಲಿ ಎಲ್ಲ ಡ್ಯಾನ್ಸ್ ಮಾಡಲು ಸ್ಟಾರ್ಟ್ ಮಾಡಿರ್ತಾರೆ. ತುಂಬ ಖುಷಿಯಲ್ಲಿ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಿರ್ತಾರೆ. ರವಿ ಅದನ್ನು ನೋಡ್ತಾ ತುಂಬ ಬೇಜಾರಲ್ಲಿ ನಿಂತಿರ್ತಾನೆ, ಶ್ರುತಿ ಇನ್ನೂ ಬಂದಿಲ್ಲಲ್ಲ ಅಂತ.
ಹಾಗೆ ಇಲ್ಲಿ ಶಾಂತಿ ಕಸ್ತೂರಿ ಇಬ್ಬರೂ ಮಾತಾಡ್ತಾ ಇರ್ತಾರೆ. ಹೋಗಿ ನೀನು ಡ್ಯಾನ್ಸ್ ಮಾಡು ಅಂತ ಹೇಳ್ತಾಳೆ ಕಸ್ತೂರಿ. ನಾನಾ ಅಂತಾಳೆ ಶಾಂತಿ. ಆಗ ಸ್ಟೇಜ್ ಮೇಲೆ ಹುಡುಗರೆಲ್ಲ ಆಡಿ ಮುಗಿಸಿದ್ದಾದ್ಮೇಲೆ ಮೇಡಮ್ ನೀವು ಬಂದು ಡ್ಯಾನ್ಸ್ ಮಾಡಿ ಬನ್ನಿ ಅಂತ ಕರೀತಾರೆ. ಆಗ ಶಾಂತಿ ಹೋಗಿ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಈ ಕಡೆ ರೋಹಿಣಿ, ಮನೋಜ್ ನಿಮ್ಮಮ್ಮ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂದಾಗ ಮನೋಜ್ ಇದ್ಕೊಂಡು ಆ ಯಾರು ಅಂದ್ಕಂಡೆ ನಮ್ಮಮ್ಮ ಅಂತ ಹೇಳ್ತಾರೆ. ಆಗ ಪೂಜೆ ಎದ್ಕೊಂಡು ನಿಮ್ಮ ಅತ್ತೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಕಣೆ ಅಂತ ಹೇಳಿದಾಗ ನಮ್ಮ ಅತ್ತೆ ಸ್ಕೂಲ್ ಡ್ಯಾನ್ಸ್ ಟೀಚರ್ ಕಣೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮನೆಯಲ್ಲೂ ಅಷ್ಟೇ ಏನಾನ ಆದರೆ ತುಂಬ ಚೆನ್ನಾಗಿ ತಬಲಾನೂ ಬಾರಿಸ್ತಾರೆ ಅಂತ ಹೇಳ್ತಾಳೆ ರೋಹಿಣಿ. ಅಲ್ಲಿಗೆ ಮನೋಜ್ ಫ್ರೆಂಡ್ ಬಂದು ನಿಮ್ಮಮ್ಮ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಹಾಗೆ ಇಲ್ಲಿ ಶ್ರುತಿ ತಾಯಿ ತಂದೆ ಈ ವಯಸ್ಸಲ್ಲಿ ಈ ಅಮ್ಮನಿಗೆ ಎಂಥ ಶೋಕಿ ನೋಡು, ಶ ಈಗ ಡ್ಯಾನ್ಸ್ ಮಾಡಬೇಕಾ ಅಯ್ಯೋ ಅಂತ ಹೇಳ್ತಿರ್ತಾನೆ. ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತಿದ್ದಾರೆ ಅಂತ ಹೇಳ್ತಾನೆ ಶ್ರುತಿಯವರಪ್ಪ. ಅದು ಭರತನಾಟ್ಯ ಆಡ್ತಿಲ್ಲ, ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಹೇಳ್ತಾನೆ ರಂಗನಾಥ್. ಚಿಕ್ಕ ವಯಸ್ಸಲ್ಲೇ ಡ್ಯಾನ್ಸ್ ಆಡೋಕ್ಕೆ ಕಳಿಸಿದ್ರೆ ಎಷ್ಟೋ ತುಂಬ ಸಂಪಾದನೆ ಮಾಡ್ತಿದ್ರು. ಅವ್ರ ಸಂಪಾದನೆಯಲ್ಲಿ ಹಂಗಲ್ಲಿ ಬದುಕ್ಬೋದಾಗಿತ್ತು ನೀವು ಅಂತ ಶ್ರುತಿಯವರಪ್ಪ ಕಾಲು ಎಳಿತಾ ಇರ್ತಾರೆ. ಇಂಜಿನ್ ಡ್ರೈವರಾಗಿಯೇ ಬದುಕ್ಬಿಟ್ಟೆ ನೀನು ಅಲ್ಲ ರಂಗನಾಥ್ ಅಂತ ಹೇಳ್ತಾರೆ. ಅಲ್ಲ ಅಲ್ಲ ಬೀಗ್ರೆ ಅಂತ ಹೇಳ್ತಾರೆ. ಇಂಜಿನ್ ಡ್ರೈವರ್ ಆದರೂ ನನ್ನ ನನ್ನ ಮಕ್ಕಳನ್ನ ನನ್ನ ಹೆಂಡ್ತಿನ ಕಷ್ಟಪಟ್ಟು ಬೆಳೆಸಿದ್ದೀನಿ, ಕಷ್ಟಪಟ್ಟು ಬಂದಿದ್ದೀನಿ, ಅದು ನನಗೆ ಹೆಮ್ಮೆ, ಧೈರ್ಯ, ನನಗೆ ತೃಪ್ತಿ ಕೊಟ್ಟಿದೆ ಅಂತ ಹೇಳ್ತಾರೆ ರಂಗನಾಥ್. ಈ ಕಡೆ ಶ್ರುತಿ ಹುಡ್ಕೊಂಡು ಸೂರ್ಯ ಮೀನಾ ಸ್ಟುಡಿಯೋ ಹತ್ರ ಬಂದಿರ್ತಾರೆ. ನಮಸ್ಕಾರ ಸರ್ ಅಂತ ಕೇಳ್ತಾರೆ. ಹೇಳಿ ಮೇಡಮ್ ಏನಾಗಬೇಕು? ಮೀನು ಅವರು ಡಬ್ಬಿಂಗ್ ಅಂತ ಬಂದಿದ್ರಾ ಅಂತ ಕೇಳ್ತಾರೆ. ಇಲ್ಲ ಸರ್ ಇಲ್ಲಿ ಬಂದಿಲ್ಲ, ಬೇರೆ ಎಲ್ಲನ ಹೋಗಿದ್ದಾರಾ ಅಂತ ಸೂರ್ಯ ಕೇಳ್ತಾನೆ. ಇಲ್ಲ ಬೇರೆ ಎಲ್ಲೂ ಇಲ್ಲ, ಮೂರನೇ ರೋಡಲ್ಲಿ ಒಂದು ಇದೆ, ಅಲ್ಲೋಗಿ ನೋಡಿ ಅಂತ ಹೇಳ್ತಾನೆ ಅಲ್ಲಿರೋ ಒಬ್ಬ ಯಪ್ಪ. ಅಲ್ಲಿಂದ ಸೂರ್ಯ ಮೀನಾ ಹೊರಡ್ತಾರೆ. ಬಾಮ್ಮ ಹೋಗೋಣ ಅಂತ ಸೂರ್ಯ ಕರ್ಕೊಂಡು ಹೋಗ್ತಾರೆ. ಸರಿ ಸರ್ thank you ಅಂತ ಹೇಳ್ತಾರೆ. ಅಲ್ಲಿ ರವಿ ಒಬ್ಬನೇ ನಿಂತಿದ್ದಾಗ ಇಲ್ಲಿ ಮನೋಜ ರೋಹಿಣಿ ಇಬ್ಬರು ಬಂದು, ರವಿ ಏನು ಮಾಡ್ತಾಯಿದೀಯ ಇಲ್ಲಿ ಅಂತ ಕೇಳ್ತಾನೆ ಮನೋಜ. ಇಲ್ಲಿ ಬಂದವ್ರನ್ನೆಲ್ಲ welcome ಮಾಡಬೇಕಲ್ಲ, ಮಾಡ್ತಾಯಿದ್ದೀನಿ ಅಂತ ಹೇಳ್ತಾನೆ. ರವಿ ಇಲ್ಲೇನು ಮಾಡ್ತಾಯಿದ್ದೀಯಾ, ಅಲ್ಲೆಲ್ಲ ಡ್ಯಾನ್ಸ್ ಮುಗಿತಾ ಇದೆ, ಶ್ರುತಿ ಎಲ್ಲೋದ್ಲು ಅಂತ ಕೇಳ್ತಾಳೆ ರೋಹಿಣಿ. ಆಗ ರವಿ ಬರ್ತಿದ್ದಾಳದಕ್ಕೆ ಇನ್ನೇನು ಬಂದ್ಬಿಡ್ತಾಳೆ, ಇನ್ನೇನು ಬರ್ತಾ ಇದ್ದಾಳೆ ಅಂತ ಹೇಳ್ತಾನೆ ರವಿ. ಡ್ಯಾನ್ಸ್ ಮುಗ್ದೋಯ್ತಾ? ಹಾಂ ಇನ್ನೇನು ಡ್ಯಾನ್ಸ್ ಮಾಡ್ಕೊಂಡೇ ಇರ್ತಾರಾ ನಿನಗೆ ದಿನಪೂರ್ತಿ? ನೋಡು ಅಲ್ಲಿ ಅಮ್ಮ ಎಷ್ಟು ಸುಸ್ತಾಗಿದ್ದಾಳೆ, ಡ್ಯಾನ್ಸ್ ಆಡ್ತಾನೆ ಇದ್ದಾಳೆ ಅಮ್ಮ ಅಂತ ಹೇಳ್ತಾನೆ ಮನೋಜ. ಈ ಕಡೆ ಕಸ್ತೂರಿ, ಶಾಂತಿ ನೀನು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ ನೀನು ಅಂತ ಹೇಳ್ತಾಳೆ. ಕಾಲು ನೋವು ಬರಲಿಲ್ವಾ ನಿನಗೆ ಅಂತ ಕೇಳಿದ್ರೆ ಕಸ್ತೂರಿ, ನಾನು ಸಕ್ಕರೆ ಬಾಯಿ ಶಾಂತಿ, ನನಗೆ ಕಾಲು ನೋವು ಬರೋದು, ನಾನು ಇನ್ನೂ ಡ್ಯಾನ್ಸ್ ಮಾಡಿದ್ರು ನನಗೆ ಕಾಲು ನೋವು ಬರಲ್ಲ ಅಂತ ಹೇಳ್ತಾಳೆ ಶಾಂತಿ. ಈ ಕಡೆ ರವಿ ಬಂದು, ಅಮ್ಮ ಏನಮ್ಮ ಇಷ್ಟು ಜಲ್ದಿ ಡ್ಯಾನ್ಸ್ ಮುಗಿಸ್ಬಿಟ್ಟೆ ಅಂತ ಕೇಳ್ತಾನೆ. ಆ ನಾನೇನು ಕೀ ಕೊಡು ಗೊಂಬೆನ ಎಷ್ಟಂತ ಮಾಡೋಕ್ಕಾಗುತ್ತೋ ಅಂತ ಹೇಳ್ತಾಳೆ ಶಾಂತಿ. ಶ್ರುತಿ ಬಂದ್ಲಾ ಅಂತ ಕೇಳಿದಾಗ ಇನ್ನೇನಮ್ಮ ಬರ್ತಾ ಇದ್ದಾಳೆ ಅಂತ ಹೇಳ್ತಾನೆ ಶಾಂತಿ ಶಾಂತಿಗೆ. ಆಗ ರವಿ ಇದ್ಕೊಂಡು, ಕಸ್ತೂರಿ ಆಂಟಿ ನೀವು ಡ್ಯಾನ್ಸ್ ಮಾಡೋಗಿ ಅಂತ ಹೇಳ್ತಾನೆ. ಅಮ್ಮನ ಜೊತೆ ನೀವು ಡ್ಯಾನ್ಸ್ ಮಾಡೋಗಿ ಸ್ವಲ್ಪ ಅಂತ ಹೇಳಿ ಇಬ್ಬರನ್ನೂ ಒಪ್ಪಿಸಿ ಅಲ್ಲಿಗೆ ಕಳಿಸ್ತಾನೆ. ಆಗ ಕಸ್ತೂರಿ, ಅಯ್ಯೋ ನನಗೆ ಬರಲ್ಲಪ್ಪ, ನಾನು ಅದೆಲ್ಲ ಮಾಡಲ್ಲ ಅಂತ ಹೇಳ್ತಿರ್ತಾಳೆ. ಆಂಟಿ ಇಲ್ಲ ನೀವು ಹೋಗಿ ಮಾಡಿ ಆಂಟಿ ಅಂತ ಹೇಳಿ ಇಬ್ಬರನ್ನೂ ಒಪ್ಪಿಸಿ ಡ್ಯಾನ್ಸ್ ಮಾಡೋದಕ್ಕೆ ಕಳಿಸ್ತಾನೆ. ಆಗ ಶಾಂತಿ ಇದ್ಕೊಂಡು, ಅಯ್ಯೋ ರವಿ ನೀನೇನೋ ಸೂರ್ಯನ ಥರನೇ ಮಾತಾಡ್ತೀಯ ಬರ್ತಾ ಬರ್ತಾ ಅಂತ ಹೇಳ್ತಾನೆ. ಅಮ್ಮ ಅವನು ಸೂರ್ಯನ ಥರ ಅಲ್ಲಮ್ಮ, ಅವನು ಸೂರ್ಯ ಮಾತಾಡೋದು ನಾನು ಐದು ಡಿಗ್ರಿಗೆ ಗೊತ್ತಾಗಲ್ಲ, ಇನ್ನು ಅವನಿಗೇನು ಗೊತ್ತಾಗುತ್ತೆ ಅಂತ ಹೇಳ್ತಾನೆ ಮನೋಜ. ಏ ನೀನು ಸುಮ್ಮನೆ ಇರು ಅಂತ ಹೇಳಿ ರವಿ, ಅಮ್ಮ ನೀವಿಬ್ಬರು ಹೋಗ್ರಮ್ಮ ಅಂತ ಕೇಳ್ತಾನೆ. ಅಲ್ಲಿರೋ ಸ್ಟೂಡೆಂಟ್ ಎಲ್ಲ, ಆಂಟಿ ಇಬ್ಬರು ಚ ಡ್ಯಾನ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಬನ್ನಿ ಆಂಟಿ ನೀವು ಅಂತ ಕರೀತಾರೆ. ಆಗ ರವಿ ಇದ್ಕೊಂಡು, ಸದ್ಯ ಇನ್ನು ಸ್ವಲ್ಪ ಹೇಗೋ ಮೇಂಟೈನ್ ಮಾಡಿದ್ರೆ ಸಾಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಕಸ್ತೂರಿ ಆಂಟಿ ನಡಿ ನಡಿ ಡ್ಯಾನ್ಸ್ ಆಡಿ ಅಂತ ಹೇಳ್ತಾನೆ ರವಿ. ಹಾಗೆ ಇಲ್ಲಿ ಶಾಂತಿ ಇಬ್ಬರು ಸ್ಟೇಜ್ ಮೇಲೆ ಹೋದಾಗ, ಬೀಗ್ರೆ ನೀವು ಬನ್ನಿ ಡ್ಯಾನ್ಸ್ ಆಡೋದಕ್ಕೆ ಅಂತ ಕರೀತಾಳೆ ಶಾಂತಿ. ಆಗ ನಾನೆಲ್ಲೋ ಇಲ್ಲ, ನಾನು ಚಿಕ್ಕ ವಯಸ್ಸಲ್ಲಿ ಯಾವಾಗ ಆಡಿರೋದು, ನನಗೆ ಬರಲ್ಲ ಅಂತ ಹೇಳ್ತಾಳೆ. ಅಯ್ಯೋ ಬನ್ನಿ ಬೀಗ್ರೆ ನಾನು ಹೇಳ್ಕೊಡ್ತೀನಿ ಅಂತ ಹೇಳ್ತಾಳೆ ಶಾಂತಿ. ಅತ್ತೆ ಬನ್ನಿ ನೀವು ಆಡಿ ಬನ್ನಿ ಅಂತ ರವಿ ಕೂಡ ಕರೀತಾನೆ. ಈ ಕಡೆ ಇಬ್ಬರು ಮೂವರು ಕೂಡ ಸ್ಟೇಜ್ ಮೇಲೆ ಡ್ಯಾನ್ಸ್ ಆಡ್ತಾ ಇರ್ತಾರೆ. ಈ ಕಡೆ ಮನೋಜ, ಏನು ಕಣೋ ನೀನು ಎಲ್ಲನೂ ನಂಬರ್ ಒನ್ ನಂಬರ್ ಟು ಅಂತ ಕರೀತಾನೆ ಇದೆಯಾ ಡ್ಯಾನ್ಸ್ ಆಡೋದಕ್ಕೆ, ನಂಗೆ ತುಂಬ ಹೊಟ್ಟೆ ಹಸುವಾಗ್ತಾಯಿದೆ ಕಣಲೋ ಅಂತ ಹೇಳ್ತಾನೆ ಮನೋಜ. ಏ ಅಲ್ಲಿ ಊಟ ರೆಡಿಯಾಗಿದೆ ಹೋಗಿ ಬುಕ್ಕು ಅಂತ ಹೇಳ್ತಾನೆ ರವಿ. ಮನೋಜ್, ರವಿ ಹೀಗೆ ಟೆನ್ಷನ್ ಆಗಿದ್ದಾರೆ, ನೀವು ಸುಮ್ಮನೆ ಕುತ್ಕೊಳ್ಳಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ಪೂಜಾ ಬಂದು ಇಲ್ಲೇನೇ ನಡೀತಿದೆ ಅಂತ ಹೇಳಿದ್ರೆ, ನೀನು ಸುಮ್ಮನೆ ಕುತ್ಕೊಳ್ಳೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ರಂಗ್ ರಂಗನಾಥ್ ಇದ್ಕೊಂಡು, ನಿಮ್ಮ ಹೆಂಡ್ತಿ ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಹೇಳ್ತಾನೆ. ಅವ್ರನ್ನೂ ಕೂಡ ಚಿಕ್ಕ ವಯಸ್ಸಲ್ಲೇ ಡ್ಯಾನ್ಸ್ ಆಡೋಕೆ ಬಿಟ್ಟಿದ್ರೆ ನೀವು ಕೂಡ ಇನ್ನೂ ದೊಡ್ಡದಾಗಿ ಬೆಳಿಬೋದಾಗಿತ್ತು, ನೋಡಿ ನೋಡಿ ಡ್ಯಾನ್ಸ್ ನೋಡಿ ಅಂತ ಹೇಳ್ತಾನೆ ರಂಗನಾಥ್. ಈ ಕಡೆ ಚೇತು ಹಾಗೂ ರವಿ ಇಬ್ಬರು ಕೂಡ, ಏನು ರವಿ ಒಬ್ಬೊಬ್ಬರನ್ನ ಎಗ್ಸಿ ಮೇಂಟೈನ್ ಮಾಡ್ತಾ ಇದೀಯಾ ಡ್ಯಾನ್ಸ್ ಮಾಡಿ ಅಂತ ಹೇಳ್ತಾನೆ ಚೇತು. ನೀವು ಇನ್ನೇನು ಮಾಡೋದು, ಶ್ರುತಿ ಫೋನೇ ಆನ್ ಮಾಡ್ಕೊಂಡಿಲ್ಲ, ಅವಳು ಇನ್ನು ಬಂದಿಲ್ಲ ಅಂದರೆ ನನಗೆ ತುಂಬ ಅವಮಾನ ಆಗುತ್ತೈತೆ ಅಂತ ಹೇಳ್ತಾನೆ ರವಿ ರವಿ ಆಗ ಚೇತನ್ ಇದ್ಕೊಂಡು, ಸೂರ್ಯನಿಗೊಂದು ಕಿತ ಫೋನ್ ಮಾಡು ಅಂತ ಕೇಳಿ ಹೇಳ್ತಾನೆ. ಆಗ ಸೂರ್ಯನಿಗೆ ಫೋನ್ ಮಾಡ್ತಾನೆ ರವಿ. ಆಗ ಫೋನ್ ತೆಗೆದು ಸೂರ್ಯ ಸೂರ್ಯ ಆವಾಗ ಏ ಹಲೋ ಅಂತ ಹೇಳ್ತಾನೆ. ಆಗ ರವಿ ರವಿ ಶ್ರುತಿ ಸಿಕ್ಕಿದ್ಲಾ ಅಂತ ಕೇಳ್ತಾನೆ. ಇಲ್ಲ ಕಣೋ ಸಿಕ್ಕಿಲ್ಲ, ಸ್ಟುಡಿಯೋ ಹತ್ರ ಹೋಗಿದ್ರಿ, ಬೇರೆ ಸ್ಟುಡಿಯೋ ಹತ್ರ ಹೋಗಿದ್ದಾಳಂತೆ ಅಂತ ಹೇಳ್ತಾನೆ. ರವಿ ಇದ್ಕೊಂಡು, ಅವ್ರ ಅಪ್ಪ ಅಮ್ಮ ಎಲ್ಲ ಕೇಳ್ತಿದ್ದಾರೆ, ಸಿಕ್ಕಿಲ್ಲ ಅಂದರೆ ತುಂಬ ಅವಮಾನ ಆಗ್ತೈತೆ ಅಂತ ಹೇಳ್ತಾನೆ. ರವಿಗನ್, ಅಮ್ಮ ಡ್ಯಾನ್ಸ್ ಮಾಡ್ತಿದ್ದಾಳೆ, ನಾನಿರಬೇಕಾಗಿತ್ತು ಅಂತ ಸೂರ್ಯ ಹೇಳ್ತಾನೆ. ಅಮ್ಮನ್ನ ರಿಕ್ವೆಸ್ಟ್ ಮಾಡಿ ಡ್ಯಾನ್ಸ್ ಮಾಡೋದಕ್ಕೆ ಕಳಿಸಿದ್ದೀನಿ, ಅಮ್ಮ ಇನ್ನು ಸ್ವಲ್ಪ ಹೊತ್ತು ಮಾಡ್ಬೋದಷ್ಟೇ ಅಂತ ಹೇಳ್ತಾನೆ ರವಿ. ಅಯ್ಯೋ ನಾನು ಇದೆಲ್ಲ ಮಿಸ್ ಮಾಡ್ಕೊಂಬಿಟ್ನಲ್ಲ ಅಂತ ಹೇಳ್ತಿದ್ದಾನೆ ಸೂರ್ಯ.
ಸೂರ್ಯ ಎದ್ಕೊಂಡು ನಾನು ಬರ್ಬೇಕು ಬರ್ತೀನಿ ಕಣೋ, ಅಮ್ಮನ ಡ್ಯಾನ್ಸ್ ನೋಡಿಬಿಟ್ಟು ಆಮೇಲೆ ಹೋಗಿ ಶ್ರುತಿನ ಕರ್ಕೊಂಬರ್ತೀನಿ ಅಂತ ಹೇಳ್ತಾನೆ. ಆಗ ರವಿ, ನನಗೆ ಇಲ್ಲೊಂದೊಂದು ಕ್ಷಣ ಕೂಡ ತುಂಬಾ ಭಯ ಆಗ್ತಿದೆ, ನೀನು ತಮಾಷೆ ಮಾಡಬೇಡ ಅಂತ ಹೇಳ್ತಾನೆ ರವಿ. ಸರಿ ಆಯಿತು, ನಾನು ಶ್ರುತಿನ ಕರ್ಕೊಂಡೇ ಬರೋದು ಅಂತ ಹೇಳ್ತಾನೆ ಸೂರ್ಯ. ಹಾಗೆ ಇಲ್ಲಿ ಸ್ಟುಡಿಯೋ ಹತ್ರ ತಿ ಬರ್ತಾರೆ. ನಮಸ್ಕಾರ ಮೇಡಮ್, ನನ್ನ ಹೆಸರು ಮೀನಾ ಅಂತ, ಇಲ್ಲಿ ಶ್ರುತಿ ಅವ್ರು ಬರ್ತಾಯಿದ್ರು ಡಬ್ಬಿಂಗ್ ಮಾಡೋದಕ್ಕೆ, ಬಂದಿಲ್ವಾ ಅಂತ ಕೇಳ್ತಾರೆ. ಬಂದಿದ್ದರು ಅವರು, ಈಗ ತಾನೇ ಹೋದರು ಅಂತ ಹೇಳ್ತಾರೆ. ಅವರು ಲಾಯರ್ದು ನಂಬರ್ ಕೇಳ್ತಾಯಿದ್ರು, ನಂಬರ್ ಕೊಟ್ಟು ಕಳಿಸ್ದೆ ಅಂತ ಹೇಳ್ತಾಳೆ ಆ ಮೇಡಮು. ಆಗ ಸೂರ್ಯ, ಇವರು ನಂಬರ್ ಕೇಳಿದ್ರು ಇವ್ರು ನಂಬರ್ ಕೊಟ್ಬಿಟ್ರಂತೆ ಲಾಯರ್ ನಂಬರು. ಅವರು ಡೈವರ್ಸ್ ಕೊಡ್ತೀನಿ ಅಂತಂದರೆ ನೀವು ಹೆಂಗ್ರಿ ಕೊಟ್ರಿ, ನಿಮ್ಮದು ಜನ್ಮಗಳ ಜನ್ಮಗಳದ ನಿಮ್ಮದು ಅಂತಾರೆ. ನನ್ನ ಮೇಲೆ ಯಾಕ್ರಿ ಕೂಗ್ಲ ಕೂಗಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ ಆ ಮೇಡಮು. ಅವ್ರು ಕೇಳಿದ್ರಂತೆ ಇವ್ರು ಕೊಟ್ಬಿಟ್ರಂತೆ ಡೈವರ್ಸ್ ಮಾಡಿಸೋದಕ್ಕೆ, ಇವ್ರ ಜನ್ಮಗಳದ ಇವ್ರದ್ದು, ಇವ್ರಿಗೆ ಬುದ್ಧಿ ಇದೆಯಾ ಅಂತ ಬೈತಾ ಇರ್ತಾನೆ ಸೂರ್ಯ. ಆಗ ರೀ ನೀವು ಯಾಕ್ರಿ ಇಷ್ಟೊಂದು ಕೋಪ ಮಾಡ್ಕೊತ ಇದ್ದೀರಾ, ನೀವು ಸುಮ್ಮನೆ ಇರ್ರಿ ಅಂತ ಹೇಳ್ತಾಳೆ. ಅಲ್ಲೇ ಮತ್ತೆ ಇವ್ರು ಇವ್ರು ನೋಡಿ ಎಂಥ ಕೆಲಸ ಮಾಡಿದ್ದಾರೆ ಅಂತ ಹೇಳಿದಾಗ, ನೀವು ಸುಮ್ಮನೆ ಇರ್ತೀರಾ ಇಲ್ಲ ಮೇಡಮ್, ಅವ್ರದ್ದು ನಂಬರ್ ಇದ್ದರೆ ಕೊಡ್ತೀರಾ ಮೇಡಮ್, ಸರಿ ಕೊಡ್ತೀನಿ ಅಂತ ನಂಬರ್ ಕೊಡ್ತಾರೆ. ಈ ಕಡೆ ಮೂರು ಜನ ಡ್ಯಾನ್ಸ್ ಮಾಡ್ತಾಯಿರ್ತಾರೆ. ಕಸ್ತೂರಿ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಶಾಂತಿ, ಕಾಲೆಲ್ಲ ನೋಯ್ತಿದೆ ಅಂತ ಹೇಳ್ತಾರೆ. ಜನಗಳೆಲ್ಲ ಎಷ್ಟು ಚೆನ್ನಾಗಿ ನೋಡ್ತಿದ್ದಾರೆ ನೋಡೆ ಅಂತ ಹೇಳ್ತಾಳೆ ಶಾಂತಿ. ಬೀಗ್ರೆ ನನ್ನ ಕೈಯಲ್ಲೂ ಆಗ್ತಾಯಿಲ್ಲ, ತುಂಬ ಸುಸ್ತಾಗ್ತಿದೆ, ಸಾಕಾಗಿದೆ ಅಂತ ಹೇಳ್ತಾರೆ. ಸರಿ ಸುಧಾರಿಸ್ಕೊಂಬಂದು ತಿರ್ಗಾ ಡ್ಯಾನ್ಸ್ ಮಾಡೋಣ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲ ಸ್ಟೇಜ್ ಮೇಲಿಂದ ಕೆಳಕ್ಕಿಳೀತಾರೆ. ಈ ಕಡೆ ರವಿ ಬಂದು, ಅಪ್ಪ ಇದೇನಪ್ಪ ಇಷ್ಟು ಜಲ್ದಿ ಮುಗಿಸ್ಬಿಟ್ರು ಅಂತ ಕೇಳ್ತಾನೆ. ಅದೇನು ಹೇಳ್ತಾಯಿದ್ದೀಯ ರವಿ, ಅವರೇನು ಡ್ಯಾನ್ಸರ್ಗಳ ಜಾತ್ರೆಯಲ್ಲಿ ಕುಣಿಯೋರ ಅವರು, ಪಾಪ ಅವರೂ ಏನೋ ಸ್ವಲ್ಪ ಸ್ವಲ್ಪ ಕುಣಿತಾರೆ ಬಿಡು ಅಂತ ಹೇಳ್ತಾರೆ ರಂಗ್ ರಂಗನಾಥ್. ಸರಿ ಇನ್ನೆಷ್ಟೋ ಕುಣಿತಾರೆ ಅವರು ಅಂತ ಕೇಳ್ತಾನೆ. ಆಗ ಅಪ್ಪ ಇನ್ನು ಸ್ವಲ್ಪ ತನಕ ಕುಣಿಯೋಕೆ ಹೇಳು ಅಂತ ಹೇಳ್ತಾನೆ ರವಿ. ಅವ್ರು ಇನ್ನೆಲ್ಲಿ ಕುಣಿತಾರೋ ಪಾಪ ನೋಡು, ಸುಸ್ತಾಗಿದೆ ಅವ್ರಿಗೆ, ಮಖದಲ್ಲೆಲ್ಲ ಬೆವರು ಇಳಿತಾ ಇದೆ ಅಂತ ಹೇಳ್ತಾನೆ ಅವರಪ್ಪ. ಆಗ ರವಿ ಇದ್ಕೊಂಡು, ಅಪ್ಪ ನೀವು ಅಂತ ಕೇಳ್ತಾನೆ. ನಾನಾ ಡ್ಯಾನ್ಸ್ ಮಾಡೋದಾ ಅಪ್ಪೋ, ನೀವು ಜೋ ಕೋಲು ಮಂಡ್ಯ ಜಂಗಮದೇವ ಡ್ಯಾನ್ಸ್ ಮಾಡೋದು ಇಡೀ ಕರ್ನಾಟಕನೇ ನೋಡಿತ್ತಲ್ಲಪ್ಪ, ಅದು ಆ ಕಾಲ ಕಣೋ, ಈಗ ಆಗಲ್ಲ ಕಣೋ, ಕಾಲು ಕೀಳಲ್ಲ ಕಣೋ ಅಂತ ಹೇಳ್ತಾನೆ ರಂಗನಾಥ್. ಆಯಿತು ಈಗ ಒಂದು ಮಾತನ್ನ ಮಾತಾಡು, ಅಮ್ಮನ ಬಗ್ಗೆ ಡ್ಯಾನ್ಸ್ ಬಗ್ಗೆ ಮಾತಾಡಪ್ಪ, ಮೈಕ್ ಕೊಡ್ರಿ ಅಂತ ಹೇಳ್ತಾನೆ ಈ ಕಡೆ ರವಿ. ಹಾಗೆ ರಂಗನಾಥ್ ಕೈಗೆ ಮೈಕ್ ಕೊಟ್ಟು ಮೇಲೆ ಸ್ಟೇಜ್ ಮೇಲಕ್ಕೆ ಕಳಿಸ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರೆಲ್ಲ ಲೈಕ್ ಮಾಡಿಲ್ಲ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.